ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ನ್ಯೂಸ್ ಅಟ್ 11. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಜುಲೈ 5ನೇ ತಾರೀಕಾದ್ಮೇಲೆ Lockdown ಮತ್ತಷ್ಟು ಸಡಿಲಿಕೆ ಆಗುತ್ತೆ ಅನ್ನೋ ಸುದ್ದಿ ಬರ್ತಾ ಇದೆ. ಮಾಲ್ಗಳಿಗೆ ಅನುಮತಿ ನೀಡುತ್ತಾ ಸರ್ಕಾರ ಅನ್ನೋದು ಈಗಿರುವಂತಹ ಪ್ರಶ್ನೆ. Malls, Theatre ತೆರೆಯೋದಕ್ಕೆ ಅನುಮತಿ ಕೊಡುವ ಸಾಧ್ಯತೆ ಇದೆಯಂತೆ. Breaking news. ಜೂನ್ನಲ್ಲಿ ಕಳೆದ 3 ವಾರದಿಂದ ಅನ್ಲಾಕ್ ಆಗ್ತಾನೇ ಬರ್ತಾ ಇದೆ. ನಿಧಾನಕ್ಕೆ ನಿಧಾನಕ್ಕೆ ಅನ್ಲಾಕ್ ಅಂದ್ರೆ ರೂಲ್ಸ್ಗಳನ್ನ ಸಡಿಲಿಕೆ ಮಾಡ್ತಿದ್ದಾರೆ. ಈಗ ಮತ್ತೊಂದು ಆಯಾಮಕ್ಕೆ ಬರ್ತಾ ಇದ್ದೀವಿ. ಹೇಗೆ ಅನ್ಲಾಕ್ ಆಗ್ತಾ ಇದೆಯೋ ಅಟ್ the same time ಅದೇ ಸಮಯದಲ್ಲಿ ಕೊರೋನಾ ಸೋಂಕು ಮತ್ತು ಸಾವಿನ ಸಂಖ್ಯೆ ಕೂಡ ಗಣನೀಯವಾಗಿ ಇಳಿತಾ ಇದೆ. ಹಾಗಾಗಿ ಮಗದೊಂದು ಸಾರಿ ಇದೀಗ ಅನ್ಲಾಕ್ ಆಗೋದಕ್ಕೆ ರೆಡಿ ಆಗ್ತಾ ಇದೆ. ಈ ಬಾರಿ ಮಾಲ್ಗಳು ಮತ್ತು ಥಿಯೇಟರ್ಗಳು ಓಪನ್ ಆಗುತ್ತೆ ಅಂತ ಒಂದು ಸಾಧ್ಯತೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮಾಲ್ಗಳ ಓಪನ್ಗೆ ಅನುಮತಿ ಕೊಡೋದಕ್ಕೆ ಮನವಿ ಮಾಡಲಾಗಿದೆ. ಮಾಲ್ ಅಸೋಸಿಯೇಷನ್ ಇಂದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಮಾಲ್ಗಳ ತೆರಿಗೆ, ಬಾಡಿಗೆ, ವಿದ್ಯುತ್ ಬಿಲ್ ಮನ್ನಾ ಮಾಡಬೇಕು ಪ್ಲೀಸ್ ಅಂತ ಅವರು ಕೂಡ ರಿಕ್ವೆಸ್ಟ್ ಮಾಡ್ತಾರೆ. Because ಏನು business ಇಲ್ಲ, ಹಾಗಾಗಿ ನಮಗೆ ಮನ್ನಾ ಮಾಡಬೇಕು, ನೆಕ್ಸ್ಟ್ ಏನು business ಶುರುವಾಗುತ್ತೆ ಅವಾಗ ಬೇಕಾದ್ರೆ ಕೊಡ್ತೀವಿ ಅಂತ ಅವರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮಾಲ್ ಅಸೋಸಿಯೇಷನ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಪೊಲಿಟಿಕಲ್ ಬ್ಯೂರೋಯಿಂದ ಕೃಷ್ಣ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಗುಡ್ ಮಾರ್ನಿಂಗ್ ಕೃಷ್ಣ,
ಹರೀಶ್,
ಕೇಳಿಸ್ತಾ ಇದೆ ಕೃಷ್ಣ?
ಕೇಳಿಸಿದೆ ಹರೀಶ್.
ಮಾಲ್ ಅಸೋಸಿಯೇಷನ್ ಅವರು ಒಂದು ಹೂಗುಚ್ಛ ತಗೊಂಬಂದು ಮೀಟಿಂಗ್ ಅಂದ್ರೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ಉದ್ದೇಶ ಏನಿತ್ತು, ಮುಖ್ಯಮಂತ್ರಿಗಳು ಏನ್ ರೆಸ್ಪಾಂಡ್ ಮಾಡಿದ್ರು?
ಹರೀಶ್, ಪ್ರಮುಖವಾಗಿ ಈಗಾಗಲೇ ಅನ್ಲಾಕ್ ಅನ್ನ ರಾಜ್ಯ ಸರ್ಕಾರ ಹಂತ ಹಂತವಾಗಿ ಮಾಡ್ತಾ ಇದೆ.
Okay, just hold for a second.
ಬೆಳಿಗ್ಗೆ 9 ಗಂಟೆಯಿಂದ 6 ಗಂಟೆ ತನಕ ಮಾಲ್ ಓಪನ್ ಮಾಡಿದ್ರೆ ಏನು ಪ್ರಯೋಜನ ಆಗೋದಿಲ್ಲ ನಮಗೆ.
Mall association ಅವರು ಮಾತಾಡ್ತಿದ್ದಾರೆ ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ಮೇಲೆ.
ದಯವಿಟ್ಟು 9 to 9, morning 9ಇಂದ ಸಾಯಂಕಾಲ 9 o'clock ತನಕ ಮಾಲ್ ಓಪನ್ ಮಾಡಕೊಡಿ. ಅದ್ರ ಜೊತೆಗೆ ಅವ್ರು ಏನೇನೆಲ್ಲ ಕಂಡೀಷನ್ಸ್ನ ಹೇಳ್ತಾರೆ ಅದನ್ನೆಲ್ಲ ನಾವು ಫಾಲೋ ಮಾಡ್ತೀವಿ. ಅದು ಸೇಫ್ಟಿ ಇರ್ಬೋದು, ಸೆಕ್ಯೂರಿಟಿ ಸಿಸ್ಟಮ್ ಸೆಕ್ಯೂರಿಟಿ ಇರ್ಬೋದು, ಅಥವಾ 6 ಮೀಟರ್ ಡಿಸ್ಟೆನ್ಸು, ಸ್ಯಾನಿಟೈಸೇಷನ್ನು, ಇದನ್ನೆಲ್ಲ ಮಾಡಿ ನಾವು ಮಾಲನ್ನು ಬರೋ ಕಸ್ಟಮರ್ಗೆ ನಾವು ಸೇಫ್ಟಿ ಕೊಡ್ತೀವಿ. ದಯವಿಟ್ಟು ಮಾಲ್ ಓಪನ್ ಮಾಡಕ್ಕೆ ಬರಿ ಅಂತ ಕೇಳಿದ್ವಿ. ಅದ್ರ ಜೊತೆಗೆ 2 ವರ್ಷದಿಂದ ಮಾಲ್ ಓಪನ್ ಆಗೇ ಇಲ್ಲ. ಪ್ರಾಪರ್ಟಿ ಟ್ಯಾಕ್ಸು ಮತ್ತು ಎಲೆಕ್ಟ್ರಿಸಿಟಿ EMD ಏನಿದೆ ಅಂದರೆ ಫಿಕ್ಸ್ ಚಾರ್ಜಸ್ ಏನಾಗ್ತಾ ಇದ್ದಾರೆ, ನಾವು ಯೂಸ್ ಮಾಡದೇ ಇದ್ರೂ ಕೂಡ ಫಿಕ್ಸ್ ಚಾರ್ಜಸ್ ಕಟ್ತಾ ಇದ್ದೀವಿ. ಅದನ್ನು ವೇವ್ ಆಫ್ ಮಾಡಿಕೊಡಿ. ಮಾಲ್ಗಳು ರೆಂಟೆಡ್ ಬಿಲ್ಡಿಂಗಲ್ಲಿದೆ, ಆ ರೆಂಟ್ಗಳನ್ನ ಗೌರ್ಮೆಂಟ್ ಬಿಲ್ಡಿಂಗಲ್ಲಿದೆ ವೇವ್ ಆಫ್ ಮಾಡಿಕೊಡಿ ಅಂತ ಇಷ್ಟು ನಾವು ಮನ್ನಾ ಮಾಡಿ ಅಂತ ಕೇಳಿದ್ದೀವಿ. ಅವರು 2-3 ದಿವಸ ಟೈಮ್ ಕೊಡಿ, ನಾವು ಮತ್ತೆ ಮಾತಾಡ್ಬಿಟ್ಟು ನಿಮ್ಮನ್ನು ಕರೆಸಿ ಮಾತಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ನಾವು ಅವರಿಗೆ ಧನ್ಯವಾದ ಅರ್ಪಿಸ್ತೀವಿ. ನಮ್ಮನ್ನು ಮೀಟ್ ಮಾಡಿ ನಮ್ಮ ಮನವಿಯನ್ನ ಕೇಳಿದ್ದಕ್ಕೆ ನಾವು ಅವರಿಗೆ ಧನ್ಯವಾದ ಅರ್ಪಿಸ್ತೀವಿ.
ಯಾವಾಗ ಓಪನಿಂಗ್ ಅವಕಾಶ ಕೊಡ್ಬೋದು ಅಂತ ಏನಾದ್ರು ಹೇಳಿದಾರಾ?
ನಾವು 5ನೇ ತಾರೀಕಿಗೆ ಓಪನ್ ಮಾಡಕ್ಕೆ ಪರ್ಮಿಷನ್ ಕೊಡ್ಬೋದು ಅಂತ ಅನ್ಕೊಂಡಿದೀವಿ. ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ಅಂದ್ರೆ, ನಮಗೆ ಒಂದು 2-3 ದಿವಸ ಟೈಮ್ ಕೊಡಿ, ಮತ್ತೆ ಕರೆದು ಮಾತಾಡ್ತೀವಿ, ನಮ್ಮ ಕೈಲಿ ಏನಾಗುತ್ತೆ ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ನೀವು ಮಾಲ್ ಓಪನ್ ಮಾಡಕ್ಕೆ ಅವಕಾಶ ಕೊಟ್ಟರೆ ಸೇಫ್ಟಿ ಅಂಡ್ ಸೆಕ್ಯೂರಿಟಿ ಅಂತ ಕೇಳಿದ್ದಾರೆ. ಆ ಸೇಫ್ಟಿ ಅಂಡ್ ಸೆಕ್ಯೂರಿಟಿಗೆ ಅವ್ರು ಏನು ಗೈಡ್ಲೈನ್ಸ್ ಕೊಡ್ತಾರೆ, ಆ ಗೈಡ್ಲೈನ್ಸ್ಗಳು ಎಲ್ಲವನ್ನೂ ಕೂಡ ಫಾಲೋ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
5ನೇ ತಾರೀಕು ಕೊಡ್ಬೋದು ಅಂತ ಹೇಳಿದ್ದಾರೆ. ಎಲ್ಲ ಮಾಲವರು ಬಂದಿದ್ದೀವಿ. ಸೊ ಒರಾಯನ್ ಮಾಲ್ ಇದೆ ನಿಮ್ಮ.
ನನ್ನ ಸಹೋದ್ಯೋಗಿ ಕೃಷ್ಣ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, 5ನೇ ತಾರೀಕಿಂದ ಮಾಲ್ ಅನುಮತಿ ಕೊಡೋದು ಹತ್ತತ್ರ ಓಕೆ ಅಂತ ಅನಿಸ್ತಾ ಇದೆ. Let's see, ಗೊತ್ತಿಲ್ಲ, ಇದನ್ನ ಅವರೇ ಮಾತಾಡ್ತಿದ್ರು. ಮಾಲ್ ಓಪನ್ ಮಾಡಬೇಕು ಅಂತ ಮಾಲ್ ಅಸೋಸಿಯೇಷನ್ ಅವರು, ಬೆಂಗಳೂರಿನ ಎಲ್ಲ ಪ್ರಸಿದ್ಧ ಮಾಲ್ಗಳ ಇನ್ಚಾರ್ಜ್ ಯಾರಿದ್ದಾರೆ ಅವರೆಲ್ಲರೂ ಕೂಡ ಇದ್ದಾರೆ, ಒಡೆಯರಲ್ಲ, ಇನ್ಚಾರ್ಜ್ ಯಾರಿದ್ದಾರೆ ಅವರೆಲ್ಲರೂ ಕೂಡ ಇದ್ದಾರೆ. ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ದಾರೆ. ಒಂದು ಪಾಸಿಟಿವ್ ನೋಟ್ ಸಿಕ್ಕಿದೆ ಅಂತ ಅವರ ಅನಿಸಿಕೆ. Let's wait and watch. ಇನ್ನೆರಡು ದಿನ ಟೈಮ್ ಕೇಳಿದ್ದಾರೆ ಸರ್ಕಾರದವರು. ಶಿಕ್ಷಣ ಮತ್ತು ಆರೋಗ್ಯ ಇಲಾಖೆ ನಡುವೆ ಸಮನ್ವಯತೆ ಕೊರತೆ ಉಂಟಾಯಿತು.